I R C T C ಅವರು ಕರ್ನಾಟಕದಿಂದ ನೇಪಾಳ ಕೂಡ ಟೂರ್ ಪ್ಯಾಕೇಜನ್ನು ಪ್ರಾರಂಭ ಮಾಡಿದ್ದಾರೆ. ಇದೀಗ ನೀವು ಬೇರೆ ದೇಶಕ್ಕೆ ಹೋಗ್ಬೇಕು ಅಂದ್ಕೊಂಡಿದ್ರೆ ನೇಪಾಳಕ್ಕೆ ಹೋಗಿ ಬರ್ಬೋದು. ಕರ್ನಾಟಕದಿಂದಲೇ ನಿಮಗೆ ಟೂರ್ ಪ್ಯಾಕೇಜ್ ಇದೆ I R C T C ಅವರದ್ದು. ಅದ್ರ ಬಗ್ಗೆ ನಾವು ಈ ವಿಡಿಯೋದಲ್ಲಿ ಮಾಹಿತಿ ಕೊಡ್ತೇವೆ. ಮೊದಲಿಗೆ ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿಯ ವಿಡಿಯೋಗಳನ್ನ ನಾವು ಅಪ್ಲೋಡ್ ಮಾಡ್ತಾ ಇರ್ತೇವೆ. ಈಗ ನಾವು ಪ್ಯಾಕೇಜ್ ಬಗ್ಗೆ ನೋಡೋಣ. ಈ package I R C T C ಅವರ ಪ್ಯಾಕೇಜ್ ಆಗಿದೆ. ಒಟ್ಟು ಆರು ದಿನಗಳ ಟೂರ್ ಪ್ಯಾಕೇಜ್, ಫೈವ್ ನೈಟ್ ಸಿಕ್ಸ್ ಡೇಸ್ನ ಟೂರ್ ಪ್ಯಾಕೇಜ್. ಇದರಲ್ಲಿ ಕಠ್ಮಂಡು ಮತ್ತು ಪೋಖ್ರಾದಲ್ಲಿ ಇರುವ ಪ್ರಮುಖ ಸ್ಥಳಗಳನ್ನೆಲ್ಲ ಕವರ್ ಮಾಡಲಾಗ್ತದೆ. ಒಟ್ಟು ಆರು ದಿನಗಳ ಟೂರ್ ಪ್ಯಾಕೇಜ್ ಆಗಿರ್ತದೆ. ಐದು ಇದು ಜನವರಿ ಇಪ್ಪತ್ತೇಳಕ್ಕೆ ನಾವು ವಿಡಿಯೋ ಮಾಡೋ ಸಮಯದಲ್ಲಿ ಬುಕ್ಕಿಂಗ್ಗೆ ಓಪನ್ ಆಗಿದೆ. ಜನವರಿ ಇಪ್ಪತ್ತೇಳನೇ ತಾರೀಕಿಗೆ ಈ ಪ್ಯಾಕೇಜ್ ಇರ್ತದೆ. ಜನವರಿ ಇಪ್ಪತ್ತೇಳನೇ ತಾರೀಕಿಗೆ ಇರ್ತದೆ. ಹೊರಡೋದು ಬೆಂಗಳೂರು ಏರ್ಪೋರ್ಟಿಗೆ ನೀವು ಬರಬೇಕಾಗ್ತದೆ. ಬೆಂಗಳೂರು ಏರ್ಪೋರ್ಟಿಂದ ನಿಮ್ಮನ್ನು ಫ್ಲೈಟ್ ಮೂಲಕವೇ ಕರ್ಕೊಂಡೋಗಿ, ಬರುವಾಗ ಕೂಡ ನಿಮ್ಮನ್ನು ಫ್ಲೈಟ್ ಮೂಲಕವೇ ಕರ್ಕೊಂಡು ಬರಲಾಗ್ತದೆ. ಫ್ಲೈಟ್ ಟಿಕೆಟು ಪ್ಯಾಕೇಜನ್ನು ಪ್ರೈಸಲ್ಲೇ ಇನ್ಕ್ಲೂಡ್ ಆಗಿ ಬರ್ತದೆ. ಪ್ಯಾಕೇಜ್ ಪ್ರೈಸ್ ಎಷ್ಟಿದೆ ಅನ್ನೋದನ್ನ ವಿಡಿಯೋದ ಮುಂದೆ ಕೊಡ್ತೇವೆ ನಾವು. ಈಗ ನಾವು ಪ್ಯಾಕೇಜಿನ ಐಟ್ನರಿ ಬಗ್ಗೆ ನೋಡೋಣ. ಯಾವ ದಿವಸ ಎಲ್ಲಿ ಕರ್ಕೊಂಡು ಹೋಗ್ತಾರೆ, ಯಾವ ರೀತಿಯಲ್ಲಿ ಇರ್ತದೆ ಅಂತ ನೋಡೋಣ. ಡೇ ಒನ್ ನೀವು ಮಧ್ಯಾಹ್ನದೊಳಗೆ ನೀವು ಕೆಂಪೇಗೌಡ ಇಂಟರ್ನ್ಯಾಷನಲ್ ಏರ್ಪೋರ್ಟಿಗೆ ಬರಬೇಕಾಗ್ತದೆ ಬೆಂಗಳೂರಿಗೆ. ಬೆಂಗಳೂರಿಂದ ಸಂಜೆ ಆರು ಗಂಟೆಗೆ ನೀವು ಹೊರಡ್ತೀರಾ. ಫ್ಲೈಟ್ ಮೂಲಕ ನೀವು ಹೊರಟು ರಾತ್ರಿ ಒಂಬತ್ತು ಗಂಟೆ ಹದಿನೈದು ನಿಮಿಷಕ್ಕೆ ಹೋಗಿ ರಾತ್ರಿ ಒಂಬತ್ತು ಗಂಟೆ ಹದಿನೈದು ನಿಮಿಷಕ್ಕೆ ಹೋಗಿ ನೀವು ಕಠ್ಮಂಡುವನ್ನು ತಲುಪಿರ್ತೀರಾ. ನೇಪಾಳದ ಕಠ್ಮಂಡನ್ನು ನೀವು ತಲುಪಿರ್ತೀರಾ. ನೈಟ್ ರೂಮ್ ವ್ಯವಸ್ಥೆ ಇರ್ತದೆ. ನೀವು ನೈಟ್ ಸ್ಟೇ ಅಲ್ಲೇ ಆಗ್ತೀರಾ, ಕಠ್ಮಂಡು ಅಲ್ಲೇ ಆಗ್ತೀರಾ. ಎರಡನೇ ದಿನ ಬ್ರೇಕ್ಫಾಸ್ಟ್ ಎಲ್ಲ ಆಗಿ ನೀವು ಹೋಟೆಲಿಂದ ಚೆಕ್ಔಟ್ ಆಗಿ ನೆಕ್ಸ್ಟ್ ನೆಕ್ಸ್ಟ್ ನಿಮ್ಮನ್ನ ಪೋಖ್ರಾ ಕಡೆ ಕರ್ಕೊಂಡು ಹೋಗ್ಲಾಗ್ತದೆ. ಹೋಗ್ತಾ ನೀವು ಮನೋಕಾಮನ್ ಟೆಂಪಲ್ನ ಭೇಟಿ ನೀಡ್ಕೊಂಡೇ ಹೋಗ್ತೀರಾ. ಡೇ ತ್ರೀ ಬೆಳಿಗ್ಗೆ ಬೇಗ ನೀವು ಸಾರಂಕೋಟ್ ಹಿಲ್ ಟಾಪಿಗೆ ಹೋಗ್ತೀರಾ. ಅದಾದ್ಮೇಲೆ ವಿಂಧ್ಯವಾಸಿನಿ ದೇವಸ್ಥಾನ ಕರ್ಕೊಂಡು ಹೋಗ್ಲಾಗ್ತದೆ. ಅದಾದ್ಮೇಲೆ ಗುಪ್ತೇಶ್ವರ ಮಹಾದೇವ ಗುಹೆ ಕರ್ಕೊಂಡು ಹೋಗ್ಲಾಗ್ತದೆ. ಡೇ ಫೋರ್ ಅಲ್ಲಿ ಕಠ್ಮಂಡುಗೆ ನೀವು ರಿಟರ್ನ್ ಬರ್ತೀರಾ. ಡೇ ಫೈವ್ ಅಲ್ಲಿ ನೀವು ಕಠ್ಮಂಡಲ್ಲಿ ಪಶುಪತಿನಾಥ ದೇವಾಲಯ, ಬೌದ್ಧನಾಥ ಸ್ತೂಪ, ಅದಾದ ನಂತರ ಪಾಟ್ನಾ ಕಡೆಗೆ ನೀವು ಮುಂದುವರಿತೀರಾ. ಅಲ್ಲಿ ದರ್ಬಾರ್ ಸ್ಕ್ವೇರ್, ಟಿಬೇಟಿಯನ್ ನಿರಾಶ್ರಿತರ ಕೇಂದ್ರಕ್ಕೆ ಭೇಟಿ ನೀಡ್ತೀರಾ. ಸ್ವಯಂಭುನಾಥ ಸ್ತೂಪ ಕೂಡ ಭೇಟಿ ನೀಡ್ತೀರಾ. ಈ ರೀತಿ ನೀವು ಡೇ ಫೈವ್ ಈ ಪ್ಲೇಸ್ಗಳನ್ನೆಲ್ಲ ನೋಡ್ತೀರಾ. ಡೇ ಸಿಕ್ಸ್ ಅಲ್ಲಿ ಕಠ್ಮಂಡುವಿಂದ ಮಧ್ಯಾಹ್ನ ಎರಡು ಹದಿನೈದಕ್ಕೆ ನೀವು ಕಠ್ಮಂಡು ಏರ್ಪೋರ್ಟ್ ಇಂದ ಹೊರಡ್ತೀರಾ ಬೆಂಗಳೂರು ಕಡೆಗೆ. ಸಂಜೆ ಐದು ಗಂಟೆಗೆ ಬಂದು ನೀವು ಬೆಂಗಳೂರನ್ನ ರೀಚ್ ಆಗ್ತೀರಾ. ಡೇ ಸಿಕ್ಸ್ ಸಂಜೆ ಐದು ಗಂಟೆಗೆ ಬಂದು ನೀವು ಬೆಂಗಳೂರನ್ನ ರೀಚ್ ಆಗ್ತೀರಾ. ಈ ರೀತಿಯಲ್ಲಿ ನಿಮ್ಮ ಟೂರ್ ಎಂಡ್ ಆಗ್ತದೆ, ಬೆಂಗಳೂರಿಗೆ ಬಂದು ಎಂಡ್ ಆಗ್ತದೆ. ಮೊದಲಿಗೆ ನಾವೀಗ ಪ್ಯಾಕೇಜ್ ಪ್ರೈಸ್ ಅಲ್ಲಿ ಏನೆಲ್ಲ ಇನ್ಕ್ಲೂಡ್ ಆಗಿ ಬರ್ತದೆ ಅನ್ನೋದ್ರ ಬಗ್ಗೆ ನೋಡೋಣ. ಹೋಗಿ ಬರೋ ಫ್ಲೈಟ್ ಟಿಕೆಟು ಬೆಂಗಳೂರಿಂದ ಕಠ್ಮಂಡು, ಕಠ್ಮಂಡುವಿಂದ ಬೆಂಗಳೂರಿಗೆ ಬರೋ ಎಕನಾಮಿಕ್ ಕ್ಲಾಸ್ ಫ್ಲೈಟ್ ಟಿಕೆಟು ಪ್ಯಾಕೇಜ್ ಅಲ್ಲೇ ಬಂದಿರ್ತದೆ, ಇನ್ಕ್ಲೂಡ್ ಆಗಿ ಬಂದಿರ್ತದೆ. ಐದು ದಿನಗಳ ಸ್ಟೇ ವ್ಯವಸ್ಥೆ ಇರ್ತದೆ, ಅದು ಕೂಡ ಪ್ಯಾಕೇಜ್ ಅಲ್ಲೇ ಬಂದಿರ್ತದೆ. ಬ್ರೇಕ್ಫಾಸ್ಟ್ ಮತ್ತೆ ಡಿನ್ನರ್ ಇರ್ತದೆ, ಲಂಚ್ ಒಂದಿರೋದಿಲ್ಲ, ಬ್ರೇಕ್ಫಾಸ್ಟ್ ಮತ್ತೆ ಡಿನ್ನರ್ ಇರ್ತದೆ. ಪ್ಲೇಸ್ಗಳಿಗೆ ಕರ್ಕೊಂಡು ಹೋಗ್ಲಿಕ್ಕೆ ವೆಹಿಕಲ್ ವ್ಯವಸ್ಥೆ, ಎ ಸಿ ವೆಹಿಕಲ್ ವ್ಯವಸ್ಥೆ ಇರ್ತದೆ. ಅದ್ರ ಮೂಲಕವೇ ನಿಮ್ಮನ್ನ ಪ್ಲೇಸ್ಗಳಿಗೆಲ್ಲ ಕರ್ಕೊಂಡು ಹೋಗ್ಲಾಗ್ತದೆ. ಪ್ಲೇಸ್ಗಳನ್ನ ನೋಡ್ಲಿಕ್ಕೆ ಹೋಗುವ ಎಂಟ್ರಿ ಟಿಕೆಟ್ ಕೂಡ ಇನ್ಕ್ಲೂಡ್ ಆಗಿರ್ತದೆ ಪ್ಯಾಕೇಜಲ್ಲಿ. ಗೈಡ್ ವ್ಯವಸ್ಥೆ ಕೂಡ ಇರ್ತದೆ. ಓವರ್ಸೀಸ್ ಟ್ರಾವೆಲ್ ಇನ್ಶೂರೆನ್ಸ್ ಕೂಡ ಇನ್ಕ್ಲೂಡ್ ಆಗಿರ್ತದೆ ಪ್ಯಾಕೇಜಲ್ಲಿ. ಪ್ಯಾಕೇಜ್ನ ಪ್ರೈಸ್ ಬಗ್ಗೆ ನೋಡೋದಾದ್ರೆ ಎಷ್ಟಿದೆ ಅಂತ ನೋಡೋದಾದ್ರೆ, ಸಿಂಗಲ್ ಶೇರಿಂಗ್ ಆದರೆ ಪ್ರೈಸ್ ಜಾಸ್ತಿ ಆಗ್ತದೆ, ತ್ರಿಬಲ್ ಶೇರಿಂಗ್ ಆದರೆ ಕಡಿಮೆ ಆಗ್ತದೆ. ಇದೆಲ್ಲದು ಪರ್ ಪರ್ಸನ್ ಪ್ರೈಸ್ ಕೊಟ್ಟಿರೋದು ನಾವಿಲ್ಲಿ. ತ್ರಿಬಲ್ ಆಕ್ಯುಪೆನ್ಸಿ ಆದರೆ ನಲವತ್ಮೂರು ಸಾವಿರದ ಇನ್ನೂರ ನಲವತ್ತು ರೂಪಾಯಿ ಆಗ್ತದೆ. ಇದರಲ್ಲಿ ನಿಮಗೆ ಇದು ಒಬ್ಬರಿಗೆ ಇರೋ ಪ್ರೈಸ್ ನಾವು ಹೇಳ್ತಾ ಇರೋದು. ತ್ರಿಬಲ್ ಆಕ್ಯುಪೆನ್ಸಿ ಆದರೆ ನಲವತ್ಮೂರು ಸಾವಿರದ ಇನ್ನೂರ ನಲವತ್ತು ರೂಪಾಯಿ ಆಗ್ತದೆ. ಡಬಲ್ ಆಕ್ಯುಪೆನ್ಸಿ ಆದರೆ ನಲವತ್ಮೂರು ಸಾವಿರದ ಒಂಬೈನೂರ ಅರವತ್ತು ರೂಪಾಯಿ ಆಗ್ತದೆ. ಅದೇ ಸಿಂಗಲ್ ಆಕ್ಯುಪೆನ್ಸಿ ಆದರೆ ಐವತ್ತೊಂದು ಸಾವಿರದ ಒಂದು ನೂರ ಐವತ್ತು ರೂಪಾಯಿ ಆಗ್ತದೆ ಪರ್ ಪರ್ಸನಿಗೆ.
ಈ ಪ್ಯಾಕೇಜ್ನ ಪ್ರೈಸಲ್ಲಿ ಏನೆಲ್ಲ ಇನ್ಕ್ಲೂಡ್ ಆಗಲ್ಲ ಅನ್ನೋದ್ರ ಬಗ್ಗೆ ಕೂಡ ನಿಮಗೆ I R C T C tourism ಅವರ ವೆಬ್ಸೈಟಿಗೆ ಹೋದರೆ ನಿಮಗೆ ಮಾಹಿತಿ ಸಿಗ್ತದೆ. ಇಲ್ಲಿ ಕೂಡ ಕೊಟ್ಟಿದ್ದೇವೆ, ನೋಡ್ಬೋದಾಗಿದೆ ನೀವು. ಫ್ಲೈಟ್ ಟಿಕೆಟಲ್ಲಿ ಏನಾದರೂ ಏರಿಕೆ ಆದರೆ ಅದನ್ನು ನೀವೇ ಪೇ ಮಾಡಬೇಕಾಗ್ತದೆ ಎಕ್ಸ್ಟ್ರಾ. ನಾವು ಆವಾಗಲೇ ಹೇಳಿದಂತೆ ಬ್ರೇಕ್ಫಾಸ್ಟ್ ಮತ್ತು ಡಿನ್ನರ್ ಇರ್ತದೆ, ಲಂಚ್ ಮಾತ್ರ ನಿಮ್ಮ ಕಡೆಯಿಂದನೇ ಇರ್ತದೆ, ನಿಮ್ಮ ಖರ್ಚಲ್ಲೇ ಇರ್ತದೆ. ಈ ಪ್ಯಾಕೇಜ್ ಬಗ್ಗೆ ನಿಮ್ಗೆ ಏನೇ ಮಾಹಿತಿ ಬೇಕಾದರೂ I R C T C tourism ಅವರ ವೆಬ್ಸೈಟ್ನ ವಿಸಿಟ್ ಮಾಡಿ, ಅಲ್ಲಿ ನಿಮಗೆ ಸಂಪೂರ್ಣವಾದ ಮಾಹಿತಿ ಸಿಗ್ತದೆ. ಅಲ್ಲಿ ನೀವು ಬುಕಿಂಗ್ ಕೂಡ ಮಾಡ್ಕೊಳ್ಬೋದಾಗಿದೆ. ಡಾಕ್ಯುಮೆಂಟಲ್ಲಿ ನಿಮಗೆ ವೋಟರ್ I D ಅಥವಾ ಪಾಸ್ಪೋರ್ಟ್ ಯಾವುದೇ ಇದ್ರೂ ಕೂಡ ಆಗ್ತದೆ. ಈ ಪ್ಯಾಕೇಜ್ ಬಗ್ಗೆ ಇನ್ನಷ್ಟು ಡೀಟೇಲ್ ಆಗಿ ನಿಮಗೆ ಮಾಹಿತಿ I R C T C tourism ಅವರ ವೆಬ್ಸೈಟಲ್ಲಿ ಸಿಗ್ತದೆ. ನೀವು ತಪ್ಪದೇ ಅಲ್ಲಿ ಹೋಗಿ ವಿಸಿಟ್ ಮಾಡಿ, ನಿಮಗೆ ಸಂಪೂರ್ಣವಾದ ಮಾಹಿತಿ ಸಿಗ್ತದೆ. ಈ ವಿಡಿಯೋನ ನಿಮ್ಮ ಸ್ನೇಹಿತರಿಗೆಲ್ಲರಿಗೂ ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ.